Hi, welcome to Naveen Audio YouTube channel. ಕೆಲವು ದಿನದಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಿದ್ದೋಯ್ತು, ಕನ್ನಡ ಸಿನಿಮಾ ಇಂಡಸ್ಟ್ರಿ ಬಿದ್ದೋಯ್ತು, ಬ್ಯಾನ್ ಮಾಡ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು ಸಿನಿಮಾ ವಾಣಿಜ್ಯ ಮಂಡಳಿಯಲ್ಲಿ ಸ್ವಲ್ಪ ಕೆಲ ನಿರ್ಮಾಪಕರು ದೊಡ್ಡ ದೊಡ್ಡವರು ಸೇರಿಕೊಂಡು ಚಳವಳಿಯನ್ನು ಮಾಡಬೇಕು ಅಂತ ಮಾತಾಡ್ತಾಯಿದ್ರು. ಈ ಬಿದ್ದೋಯ್ತು ಕಾರಣ ಕೇಳಿದ್ರೆ, ದೊಡ್ಡ ದೊಡ್ಡವರು ಸ್ಟಾರ್ಗಳು ಯಾರೂ ಸಿನಿಮಾ ಮಾಡ್ತಿಲ್ಲ, ಎರಡು ವರ್ಷಕ್ಕೊಂದು ಸಿನಿಮಾ ಮಾಡ್ತಾಯಿದ್ದಾರೆ, ಮೂರು ವರ್ಷಕ್ಕೊಂದು ಸಿನಿಮಾ ಮಾಡ್ತಾಯಿದ್ದಾರೆ, ವರ್ಷಕ್ಕೊಂದು ಸಿನಿಮಾನೂ ಬರ್ತಾಯಿಲ್ಲ, ಆದ್ದರಿಂದ ಸಿನಿಮಾ ಥಿಯೇಟ್ರುಗಳೆಲ್ಲ ಮುಚ್ಕೊತಾ ಇದ್ದಾವೆ ಅಂತ ಹೇಳಿದ್ರು. ಇವರಿಗೆ ಸಿನಿಮಾ ಥಿಯೇಟ್ರು ಮುಚ್ಚೋಗ್ತಾ ಇದೆ, ಅವ್ರಿಗೆ ಲಾಸ್ ಆಗ್ತೈತೆ, ಅದಕ್ಕೆ ಮುಚ್ಚೋಗ್ತೈತೆ ಅಂತ ಹೇಳ್ತಿದ್ದಾರೆ. ಅದೇ ಸಿನಿಮಾ ಮಾಡಿ ಅವ್ರು ಲಾಸ್ ಮಾಡ್ಕೊಂಡಾಗ ಯಾರು ಕೇಳೋಕ್ಕೆ ಬರಲಿಲ್ಲ, ಯಾರು ಹೇಳೋಕ್ಕೆ ಬರಲಿಲ್ಲ. ಎಷ್ಟೋ ಜನ, ಎಷ್ಟೋ ನಿರ್ಮಾಪಕರು ಹೊಸ್ದಾಗಿ ಒಂದು ಕನಸು ಕಟ್ಕೊಂಡು ಸಿನಿಮಾ ಮಾಡಿದಾಗ ಅವರಿಗೆ ಯಾರೂ ಪ್ರೋತ್ಸಾಹ ಕೊಡಲಿಲ್ಲ. ಇವಾಗ ಸಿನಿಮಾ ಥಿಯೇಟ್ರ್ ಮುಚ್ಚೋಗ್ತಾ ಇದ್ದಾವೆ ಅಂದಟ್ಟಿಗೆ ಸಿನಿಮಾ ಇಂಡಸ್ಟ್ರಿ ಬಿದ್ದೋಯ್ತು, ಹೊಸಬ್ರು ಎಲ್ಲ ಸಿನಿಮಾಗೆ ಯಾರು ಜನಗಳು ಬರ್ತಾಯಿಲ್ಲ, ಸಿನಿಮಾ ಥಿಯೇಟ್ರುಗಳಿಗೆ ಜನ ಬರ್ತಾಯಿಲ್ಲ, ಯಾಕೆಂತಂದರೆ ಹಳಬ್ರು ಸ್ಟಾರ್ಗಳು ಸಿನಿಮಾಗಳು ಯಾರೂ ಮಾಡ್ತಾಯಿಲ್ಲ, ಯಾವಾಗೋ ಅಪರೂಪಕ್ಕೆ ಅವ್ರಿಗೆ ಇಷ್ಟ ಬಂದಂಗೆ ಸಿನಿಮಾ ಮಾಡ್ತಾಯಿದ್ದಾರೆ ಅಂತ. ನೀವು ಸಿನಿಮಾ ಥಿಯೇಟ್ರ್ ಮುಚ್ಚೋಗೋದ್ರ ಬಗ್ಗೆ ಇಷ್ಟೊಂದೆಲ್ಲ ನೀವು ಕನಿಕರ ತೋರಿಸ್ತಾ ಇದ್ದೀರ, ಮಾತಾಡ್ತಾ ಇದ್ದೀರ ಅಂತ ಅಂದಮೇಲೆ, ಇದಕ್ಕೂ ಮುಂಚೆ ಹೊಸಬ್ರು ಸಿನಿಮಾ ಮಾಡಿ ಅವ್ರು ಸೋತಾಗ ಅವ್ರ ಪ್ರಚಾರಕ್ಕೆ ಆಗಲಿ ಅವ್ರಿಗೆ ಸಾಥ್ ಕೊಟ್ಟಿದ್ದಿದ್ರೆ ನಿಮ್ಗೆ ಈ ರೀತಿ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು ಹಳಬ್ರನ್ನೇ ನೆಚ್ಕೊಂಡು ಕುಂತ್ಕೊಳಕ್ಕಂಥ ಅವಶ್ಯಕತೆ ಇರ್ತಿರ್ಲಿಲ್ಲ. ಸ್ಟಾರ್ ಯಾರು? ಒಂದು ಹತ್ತು ಹದಿನೈದು ಸಿನಿಮಾ ಮಾಡಿ ಒಂದಷ್ಟು ಸಿನಿಮಾ ಇಂಡಸ್ಟ್ರಿಗೆ ಇಟ್ಟು ಕೊಟ್ಟಿರೋ ಸ್ಟಾರ. ಮತ್ತು ಎಲ್ಲ ಅವ್ರ ಸಿನಿಮಾಗಳೇ ನೋಡಿಬಿಟ್ರೆ ಹೊಸಬ್ರು ಸಿನಿಮಾಗಳು ನೋಡಿದ್ರೆ ಯಾರು ನೋಡ್ತಾರೆ? ಎಲ್ಲರಿಗೂ ಪ್ರೋತ್ಸಾಹ ಮಾಡಬೇಕು. ಹೊಸಬ್ರು ಬಂದಾಗ ಅವರಿಗೆ ಒಬ್ಬರು ಕೂಡ ಸ್ಟಾರಿಂದ ಹಿಡಿದು ನಿರ್ಮಾಪಕರು, ನಿರ್ದೇಶಕರು, ಬೇರೆ ಯಾರಾದರೂ ಅಷ್ಟೇ ಒಬ್ಬರು ಸಾಥ್ ಕೊಡಲಿಲ್ಲ ಅವ್ರಿಗೆ ಸಿನಿಮಾ ಮಾಡೋಕ್ಕೆ. ಮತ್ತೆ ಇನ್ನೊಂದೇನು ಅಂತಂದರೆ, ಹೊಸಬ್ರು ಬಂದಾಗ ಅವ್ರಿಗೆ ಅವಕಾಶಗಳು ಕೊಡಲಿಲ್ಲ. ಅವ್ರ ಹತ್ರ ಪುಕ್ಷಟ್ಟೆ ಕೆಲಸಗಳು ಮಾಡಿಸ್ಕೊತೀರ, ಆಮೇಲೆ ಮತ್ತೆ ನಿಮ್ಮ ಪಾಡಿಗೆ ನೀವು ಯಾರನ್ನ ಸ್ಟಾರೋ ಅವರು ಇವರಿಗೆ ದುಡ್ಡು ಮಾಡೋದಕ್ಕೆ ನೋಡ್ತಾರೆ. ಆದ್ದರಿಂದ ಸಿನಿಮಾ ಇಂಡಸ್ಟ್ರಿ ನಿಜವಾಗಲೂ ಸಿನಿಮಾ ಜನಗಳು ನೋಡ್ತಿಲ್ಲ. ಯಾಕೆ ನೋಡ್ತಿಲ್ಲ ಅಂತಂದರೆ, ನೀವು ಹೇಳಿರೋದು ಸುಳ್ಳು, ನೀವು ಮಾಡಿರೋ ಮೋಸ. ಆದ್ದರಿಂದ ಜನಗಳು ಸಿನಿಮಾ ನೋಡೋಕ್ಕೆ ಯಾರೂ ಇಂಟ್ರೆಸ್ಟ್ ತೋರಿಸ್ತಿಲ್ಲ. ನಾನು ಅವತ್ತು ಹೇಳ್ದಂಗೆ ಸಿನಿಮಾಗೆ ಯಾಕೆ ಜನ ಬರಬೇಕು, ಅದರಿಂದ ಉಪಯೋಗ ಏನು? ಜನಗಳಿಗೆ ಉಪಯೋಗ ಅಂತಂದರೆ ಅದ್ರಾಗೆ ಎಂಟರ್ಟೈನ್ಮೆಂಟ್ ಒಂದು ಬಿಟ್ಟರೆ ಬೇರೆ ಏನು ಉಪಯೋಗ ಇಲ್ಲ. ನೀವು ಆ ಎಂಟರ್ಟೈನ್ಮೆಂಟು ಕೊಡ್ತಿಲ್ಲ.
ಜನಗಳು ಹೊಸಬ್ರು ನಂಬ್ದಂಗಾದರು, ಹಳಬ್ರು ನಂಬ್ದಂಗಾದರು. ಈ ನಂಬಿಕೆ ಅನ್ನೋದನ್ನ ಒಂದ್ಸಲಿ ಕಳ್ಕೊಂಡ್ಮೇಲೆ ಮತ್ತೆ ಅದನ್ನ ಪಡ್ಕೊಬೇಕು ಅಂತಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ದಂಡ ಹೊಡಿಬೇಕಾಗತ್ತೆ. ಅದನ್ನು ಇನ್ಮೇಲಾದರೂ ಸರಿ ಜನಗಳನ್ನ ನಂಬಿಕೆ ಗಳಿಸ್ಕೊಳ್ಳಿ. ಸುಮ್ಮ ಸುಮ್ಮನೆ ನಮ್ಮದು ಅಷ್ಟು ದುಡ್ಡು ಮಾಡ್ತು, ನಮ್ಮದು ಇಷ್ಟು ದುಡ್ಡು ಮಾಡ್ತು, ನಮ್ಮ ಸಿನಿಮಾ ಹಂಗೈತೆ, ನಮ್ಮ ಸಿನಿಮಾ ಹಿಂಗೈತೆ ಅಂತ ಅಂದ್ಬಿಟ್ಟು ಸುಳ್ಳುಗಳು ಹೇಳ್ಬಿಟ್ಟು, ಸುಳ್ಳು ಸುಳ್ಳು ರಿವ್ಯೂ ಹೇಳ್ಬಿಟ್ಟು ಜನಗಳ್ನ ಯಾಮಾರ್ಸೋ ಅಂಥ ಕೆಲಸನ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ನೀವು ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂತ ಅಂದರೆ ನಿಜವಾಗ್ಲೂ ಸಿನಿಮಾ ಇಂಡಸ್ಟ್ರಿ ಬಿದ್ದೋಗುತ್ತೆ. ಆದರೆ ಕೆಲಸ ಮಾಡ್ತಿರೋರು ಸುಮಾರು ಜನ, ಕನಸು ಕಟ್ಟಿರೋರು, ಅದರಲ್ಲಿ ಕೆಲಸ ಮಾಡ್ತಿರೋರು ಸುಮಾರು ಜನ ಬೀದಿಗೆ ಬರ್ತಾರೆ. ಈಗ ಏನಾಗುತ್ತೆ ಅಂತಂದರೆ, ಈಗ ಅದರಲ್ಲಿ ಆದಂಥ ಕೆಲಸಗಳು ಮಾಡ್ತಿರೋರಿಗೆ ಬಂದು ಹೊರ್ಗಡೆ ಇನ್ನೊಂದು ಯಾವುದೋ ಒಂದು ಕೆಲಸ ಮಾಡ್ತೀನಿ ಅಂತಂದರೆ ಅವನಿಗೆ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವನಿಗೆ ಅದೇ ಕನಸು, ಅದೇ ಜೀವನ ಅಂತ ಅಂದ್ಕೊಂಡಿರ್ತಾನೆ. ಸಿನಿಮಾ ಅವಶ್ಯಕ ಅಷ್ಟೇ ಅಂತಂದರೆ ಜೀವನ ಅಲ್ಲ. Thank you.